ಸರ್, ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ನೀವಾಗ್ಬೋದು, ಶಾಸಕ ಭೇಟಿ ಕೊಟ್ರೆ, ಆದ್ರೂ ಕೂಡ ಅಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ಸರ್. ಇದೀಗ ICU ಘಟಕನ ಬ್ಲಾಕ್ ಮಾಡಿದ್ದಾರೆ ಸರ್.
ತುಂಬ ತುಂಬ ಸಮಸ್ಯೆ ಇದೆ. ಸದ್ಯದಲ್ಲೇ ನಾನು ಆ ಮಂತ್ರಿಗಳನ್ನ ನಾನು ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ನಮ್ಮ DC ಅವ್ರಿಗೆ ಅಲ್ಲೆಲ್ಲ ಏನೇನು ಪ್ರಾಬ್ಲಮ್ ಇದೆ ಅಂತ ಪಟ್ಟಿ ಮಾಡಿಸಿದ್ದೀನಿ. ಸೊ ಈ ತಿಂಗಳೊಳಗಡೆ ಮೆಡಿಕಲ್ ಎಜುಕೇಷನ್ Minister ಜೊತೆ ನಾನು ಶಾಸಕರೆಲ್ಲ ಒಂದು ಮೀಟಿಂಗ್ ಮಾಡ್ತೀನಿ.
ಅಂದ್ರೆ ಇರೋ ಫೆಸಿಲಿಟೀಸ್ಗಳನ್ನ ಬಳಸ್ಕೊತಾರ ಸರ್. ಅಂದ್ರೆ ನಿರ್ದೇಶಕರಿಗೆ ಇಚ್ಛಾಶಕ್ತಿ ಕೊರತೆ ಇದೆ ಅಂತಾರೆ ಸರ್.
ಪೂರ್ಣ ಹೇಳದ್ನಲ್ಲ, ಪೂರ್ಣ ಪ್ರಮಾಣದ ಸಮಸ್ಯೆ ಇದೆ.
ಒಂದು ಮೇಜರ್ ಸರ್ಜರಿ
ಮೇಜರ್ ಸರ್ಜರಿ ಆಗಬೇಕು, ಅದನ್ನು ಮೀಟಿಂಗ್ ಮಾಡಿ
ಅಲ್ಲ ಸರ್, ಅಧಿಕಾರಿಗಳಿಗೆ ಸರ್, ಪರ್ಟಿಕ್ಯುಲರ್ ಅಧಿಕಾರಿಗಳೇ ಸರ್.
ಅಲ್ಲಿ ಕೂತ್ಕೊಂಡಾಗ ತೀರ್ಮಾನ ಮಾಡ್ತೀವಿ. ಇಲ್ಲಿ ಹೇಳೋದು
ಅಲ್ಲ ಸರ್, ICU ಘಟಕ ಇಲ್ಲ ಅಂತಿರ್ತಾರೆ, ಬಟ್ ಅಲ್ಲಿ ಇದೆ, ಆದ್ರೆ ಅದು ಓಪನ್ ಮಾಡ್ತಾ ಇಲ್ಲ ಅಂತ ಸರ್.
ಬೇರೆ ಹಾಸ್ಪಿಟ್ಲ್ಗಳು ರೆಫರ್ ಮಾಡೋದ್ರಲ್ಲಿ ಕೆಲಸ
ನಾನು ಹೇಳ್ದಲ್ಲ ಗುರು, ತುಂಬ ಸಮಸ್ಯೆ ಇದೆ, ಅದನ್ನು ಸರಿಪಡಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಮಾಡ್ತೀವಿ. Thank you.
Sir, Mandya MIMS ಆಸ್ಪತ್ರೆಗೆ ನೀವಾಗ್ಬೋದು, ಶಾಸಕ ಭೇಟಿ ಕೊಟ್ರೆ, ಆದ್ರೂ ಕೂಡ ಅಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ಸರ್. ಇದೀಗ ICU ಘಟಕನ ಬ್ಲಾಕ್ ಮಾಡಿದ್ದಾರೆ ಸರ್.
ತುಂಬ ತುಂಬ ಸಮಸ್ಯೆ ಇದೆ. ಸದ್ಯದಲ್ಲೇ ನಾನು ಆ ಮಂತ್ರಿಗಳನ್ನ ನಾನು ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ನಮ್ಮ DC ಅವ್ರಿಗೆ ಅಲ್ಲೆಲ್ಲ ಏನೇನು ಪ್ರಾಬ್ಲಮ್ ಇದೆ ಅಂತ ಪಟ್ಟಿ ಮಾಡಿಸಿದ್ದೀನಿ. ಸೊ ಈ ತಿಂಗಳೊಳಗಡೆ ಮೆಡಿಕಲ್ ಎಜುಕೇಷನ್ Minister ಜೊತೆ ನಾನು ಶಾಸಕರೆಲ್ಲ ಒಂದು ಮೀಟಿಂಗ್ ಮಾಡ್ತೀನಿ.
ಅಂದ್ರೆ ಇರೋ ಫೆಸಿಲಿಟೀಸ್ಗಳನ್ನ ಬಳಸ್ಕೊತಾರ ಸರ್. ಅಂದ್ರೆ ನಿರ್ದೇಶಕರಿಗೆ ಇಚ್ಛಾಶಕ್ತಿ ಕೊರತೆ ಇದೆ ಅಂತಾರೆ ಸರ್.
ಪೂರ್ಣ ಹೇಳದ್ನಲ್ಲ, ಪೂರ್ಣ ಪ್ರಮಾಣದ ಸಮಸ್ಯೆ ಇದೆ.
ಒಂದು ಮೇಜರ್ ಸರ್ಜರಿ
ಮೇಜರ್ ಸರ್ಜರಿ ಆಗಬೇಕು, ಅದನ್ನು ಮೀಟಿಂಗ್ ಮಾಡಿ
ಅಲ್ಲ ಸರ್, ಅಧಿಕಾರಿಗಳಿಗೆ ಸರ್, ಪರ್ಟಿಕ್ಯುಲರ್ ಅಧಿಕಾರಿಗಳೇ ಸರ್.
ಅಲ್ಲಿ ಕೂತ್ಕೊಂಡಾಗ ತೀರ್ಮಾನ ಮಾಡ್ತೀವಿ. ಇಲ್ಲಿ ಹೇಳೋದು
ಅಲ್ಲ ಸರ್, ICU ಘಟಕ ಇಲ್ಲ ಅಂತಿರ್ತಾರೆ, ಬಟ್ ಅಲ್ಲಿ ಇದೆ, ಆದ್ರೆ ಅದು ಓಪನ್ ಮಾಡ್ತಾ ಇಲ್ಲ ಅಂತ ಸರ್.
ಬೇರೆ ಹಾಸ್ಪಿಟ್ಲ್ಗಳು ರೆಫರ್ ಮಾಡೋದ್ರಲ್ಲಿ ಕೆಲಸ
ನಾನು ಹೇಳ್ದಲ್ಲ ಗುರು, ತುಂಬ ಸಮಸ್ಯೆ ಇದೆ, ಅದನ್ನು ಸರಿಪಡಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಮಾಡ್ತೀವಿ. Thank you.
Sir, Mandya MIMS ಆಸ್ಪತ್ರೆಗೆ ನೀವಾಗ್ಬೋದು, ಶಾಸಕ ಭೇಟಿ ಕೊಟ್ರೆ, ಆದ್ರೂ ಕೂಡ ಅಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ಸರ್. ಇದೀಗ ICU ಘಟಕನ ಬ್ಲಾಕ್ ಮಾಡಿದ್ದಾರೆ ಸರ್.
ತುಂಬ ತುಂಬ ಸಮಸ್ಯೆ ಇದೆ. ಸದ್ಯದಲ್ಲೇ ನಾನು ಆ ಮಂತ್ರಿಗಳನ್ನ ನಾನು ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ನಮ್ಮ DC ಅವ್ರಿಗೆ ಅಲ್ಲೆಲ್ಲ ಏನೇನು ಪ್ರಾಬ್ಲಮ್ ಇದೆ ಅಂತ ಪಟ್ಟಿ ಮಾಡಿಸಿದ್ದೀನಿ. ಸೊ ಈ ತಿಂಗಳೊಳಗಡೆ ಮೆಡಿಕಲ್ ಎಜುಕೇಷನ್ Minister ಜೊತೆ ನಾನು ಶಾಸಕರೆಲ್ಲ ಒಂದು ಮೀಟಿಂಗ್ ಮಾಡ್ತೀನಿ.
ಅಂದ್ರೆ ಇರೋ ಫೆಸಿಲಿಟೀಸ್ಗಳನ್ನ ಬಳಸ್ಕೊತಾರ ಸರ್. ಅಂದ್ರೆ ನಿರ್ದೇಶಕರಿಗೆ ಇಚ್ಛಾಶಕ್ತಿ ಕೊರತೆ ಇದೆ ಅಂತಾರೆ ಸರ್.
ಪೂರ್ಣ ಹೇಳದ್ನಲ್ಲ, ಪೂರ್ಣ ಪ್ರಮಾಣದ ಸಮಸ್ಯೆ ಇದೆ.
ಒಂದು ಮೇಜರ್ ಸರ್ಜರಿ
ಮೇಜರ್ ಸರ್ಜರಿ ಆಗಬೇಕು, ಅದನ್ನು ಮೀಟಿಂಗ್ ಮಾಡಿ
ಅಲ್ಲ ಸರ್, ಅಧಿಕಾರಿಗಳಿಗೆ ಸರ್, ಪರ್ಟಿಕ್ಯುಲರ್ ಅಧಿಕಾರಿಗಳೇ ಸರ್.
ಅಲ್ಲಿ ಕೂತ್ಕೊಂಡಾಗ ತೀರ್ಮಾನ ಮಾಡ್ತೀವಿ. ಇಲ್ಲಿ ಹೇಳೋದು
ಅಲ್ಲ ಸರ್, ICU ಘಟಕ ಇಲ್ಲ ಅಂತಿರ್ತಾರೆ, ಬಟ್ ಅಲ್ಲಿ ಇದೆ, ಆದ್ರೆ ಅದು ಓಪನ್ ಮಾಡ್ತಾ ಇಲ್ಲ ಅಂತ ಸರ್.
ಬೇರೆ ಹಾಸ್ಪಿಟ್ಲ್ಗಳು ರೆಫರ್ ಮಾಡೋದ್ರಲ್ಲಿ ಕೆಲಸ.
ನಾನು ಹೇಳ್ದಲ್ಲ ಗುರು, ತುಂಬ ಸಮಸ್ಯೆ ಇದೆ, ಅದನ್ನು ಸರಿಪಡಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಮಾಡ್ತೀವಿ. Thank you.